ಹೇಳಪ್ಪ ಗೆಲಿಲಿಯೋ, ಮೊದಲು ನೆಲವನ್ನು ಯಾರು ತಲುಪುತ್ತಾರೆ? Tell us, O Galileo, what will reach the ground first? ಸುಮಾರು 400 ವರ್ಷಗಳ ಹಿಂದೆ ಗೆಲಿಲಿಯೋ ಎಂಬ ವಿಜ್ಞಾನಿ ಒಂದು ಪ್ರಯೋಗವನ್ನು ನಡೆಸಿದರು. ಮತ್ತು ಅವರು ಹೇಳುತ್ತಾರೆ, ವಿಭಿನ್ನ ತೂಕದ ಎರಡು ವಸ್ತುಗಳನ್ನು ಒಂದೇ ಎತ್ತರದಿಂದ ಬೀಳಿಸಿದರೆ ಎರಡೂ ಒಂದೇ ಸಮಯದಲ್ಲಿ ಭೂಮಿಯನ್ನು ತಲುಪುತ್ತವೆ. ಇದು ಅದ್ಭುತವಲ್ಲವೇ? ಅಂದರೆ ಒಂದು ಕಬ್ಬಿಣದ ಚೆಂಡು ಮತ್ತು ಒಂದು ಹಗುರವಾದ ಹಕ್ಕಿಯ ಗರಿ, ಒಂದು ತುಂಬಾ ಭಾರವಾದದ್ದು ಮತ್ತು ಇನ್ನೊಂದು ತುಂಬಾ ಹಗುರವಾದದ್ದು. ಮೇಲಿನಿಂದ ಬೀಳಿಸಿದರೆ ಎರಡೂ ಒಂದೇ ಸಮಯದಲ್ಲಿ ನೆಲವನ್ನು ತಲುಪುತ್ತವೆಯೇ? ಈಗ ನೀವು ಕಬ್ಬಿಣದ ಚೆಂಡು ಮೊದಲು ಬೀಳುತ್ತದೆ ಎಂದು ಹೇಳುತ್ತೀರಿ ಮತ್ತು ಇದು ಸ್ವಲ್ಪ ಮಟ್ಟಿಗೆ ಸರಿಯಿರಬಹುದು. ಮಧ್ಯದಲ್ಲಿ ಗಾಳಿ ಇರುವುದರಿಂದ ಹಕ್ಕಿಯ ಗರಿ ಬೀಳಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ನಡುವೆ ಈ ಗಾಳಿಯೇ ಇಲ್ಲದಿದ್ದರೆ ಏನಾಗುತ್ತದೆ ಎಂದು ಊಹಿಸಿ. ಈ ದೊಡ್ಡ ಕೋಣೆಯಿಂದ ಎಲ್ಲ ಗಾಳಿಯನ್ನು ಹೊರಹಾಕಲಾಗುತ್ತಿದೆ. ಇದನ್ನು ಮಾಡಲು ಸುಮಾರು 3 ಗಂಟೆಗಳು ಬೇಕಾಗುತ್ತದೆ. ಆದರೆ ಕೊನೆಯಲ್ಲಿ ಒಳಗೆ ಗಾಳಿಯು ಸ್ವಲ್ಪವೂ ಸಹ ಉಳಿಯುವುದಿಲ್ಲ. ಬನ್ನಿ, ಏನಾಗುತ್ತದೆ ಎಂದು ನೋಡೋಣ. ಗೆಲಿಲಿಯೋ 400 ವರ್ಷಗಳ ಹಿಂದೆ ಹೇಳಿದಂತೆಯೇ ಅದು ಸಂಭವಿಸಿತು. ಎರಡೂ ಸಹ ಒಂದೇ ಸಮಯದಲ್ಲಿ ಕೆಳಗೆ ತಲುಪಿತು. ಆದರೆ ಇದು ಏಕೆ ಸಂಭವಿಸುತ್ತದೆ? ಈ ಪ್ರಶ್ನೆಗೆ ಸರಳ ಉತ್ತರವನ್ನು ನೀಡುವುದು ಸ್ವಲ್ಪ ಕಷ್ಟ. ಆದರೆ ವಿಭಿನ್ನ ವಸ್ತುಗಳ ದ್ರವ್ಯರಾಶಿ ಎಷ್ಟೇ ಇರಲಿ, ಅವು ಒಂದೇ ಎತ್ತರದಿಂದ ನೆಲಕ್ಕೆ ಬಿದ್ದಾಗ ಅವು ಒಂದೇ ಸಮಯದಲ್ಲಿ ಒಟ್ಟಿಗೆ ಬೀಳುತ್ತವೆ ಎಂಬುದು ಖಚಿತ.
ಯಾಕೆ ನಂಬಿಕೆ ಬರುತ್ತಿಲ್ಲವೇ? ಹಾಗಾದರೆ ನೀವೇ ಪ್ರಯತ್ನಿಸಿ ನೋಡಿ. ಒಂದು ಸಣ್ಣ ಕಲ್ಲನ್ನು ತೆಗೆದುಕೊಳ್ಳಿ ಮತ್ತು ನಿಮ್ಮ ಪೆನ್ಸಿಲ್ ಬಾಕ್ಸ್ನಿಂದ ಎರೇಸರ್ ಅನ್ನು ತೆಗೆದುಕೊಳ್ಳಿ ಹಾಗೂ ಒಂದೇ ಸಮಯದಲ್ಲಿ ಎರಡನ್ನೂ ಒಂದೇ ಎತ್ತರದಿಂದ ಬೀಳಿಸಿ ನೋಡಿ. ಹೇಳಿ, ಮೊದಲು ಯಾವುದು ಬೀಳುತ್ತದೆ? ಹೇಳಿ. ಹೇಳಪ್ಪ ಗೆಲಿಲಿಯೋ, ಮೊದಲು ಭೂಮಿಯನ್ನು ತಲುಪಿದ್ದು ಯಾರು?